ಸ್ನೇಹಿತರೆ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಗಳು ಕಳೆದ ಒಂದು ತಿಂಗಳಿನಿಂದ ನಡೀತಿದೆ. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಬದಲಾವಣೆ, ಕುರ್ಚಿ ಬದಲಾವಣೆಯ ಬಗ್ಗೆ ಭಾರಿ ಚರ್ಚೆಗಳು ನಡೀತಿರುವಂಥ ಸಂದರ್ಭದಲ್ಲಿ ಕಳೆದ ವಾರ ರಾಜ್ಯ ರಾಜಕೀಯದಲ್ಲಿ ಭಾರಿ ಡೆವಲಪ್ಮೆಂಟ್ಗಳು ನಡೀತು. ಸಿದ್ದರಾಮಯ್ಯನವರನ್ನ ಬದಲಾಯಿಸೇ ಬಿಡ್ತಾರೆ, ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ, ಡಿ ಕೆ ಸಿಎಂ ಆಗ್ತಾರಂತೆ ಅನ್ನುವಂಥ ಸುದ್ದಿ ಭಾರಿ ಸಂಚಲನಕ್ಕೆ ಕಾರಣ ಆಗಿತ್ತು. ಆದರೆ ಇದಕ್ಕೆ ಇತಿಶ್ರೀ ಹೊಡೆದಿದ್ದು ಮತ್ತು ಸಿಎಂ ನಾನೇ ಐದು ವರ್ಷವೂ ಕೂಡ ಸಿಎಂ ಆಗಿ ಮುಂದುವರಿತೀನಿ ಅಂತ ಹೇಳ್ಬಿಟ್ಟು ಘೋಷಣೆಯನ್ನು ಮಾಡಿದ್ದಿದೆಯಲ್ಲ, ಇದು ವೆರಿ ಇಂಟ್ರೆಸ್ಟಿಂಗ್. ಬಟ್ ಇದರ ಹಿಂದೆ ಸಾಕಷ್ಟು ಬೆಳವಣಿಗೆಗಳು ನಡೆದಿತ್ತು ಅನ್ನುವಂಥದ್ದು ಈಗ ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಸಿದ್ದರಾಮಯ್ಯ ಬಣ ಇಲ್ಲಿ ಡಿ ಕೆ ಬಣಕ್ಕೆ ಮತ್ತು ಡಿ ಕೆ ಶಿವಕುಮಾರ್ಗೆ ಕೊಟ್ಟಂತಹ ಒಂದು ಪ್ರಬಲವಾದಂತಹ ಗುದ್ದಿದೆಯಲ್ಲ, ಇದನ್ನ ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಂಡಿರ್ಲಿಲ್ಲ. ಈ ರೀತಿನೂ ಕೂಡ ಕೊಡ್ತಾರೆ, ಕೊಡಬಹುದು ಅಂತ ಹೇಳ್ಬಿಟ್ಟು ಅಷ್ಟು ಸ್ಟ್ರಾಂಗ್ ಆಗಿನೇ ಗುದ್ದನ್ನು ಕೊಟ್ಟಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿದೆ. ಅಸಲಿಗೆ ಈ ಬಣ ಕೊಟ್ಟಂತಹ ಒಂದೇ ಒಂದು ಕೌಂಟರ್ಗೆ ಅಥವಾ ಈ ಬಣದಲ್ಲಿದ್ದಂಥ ನಾಯಕರು ಇಟ್ಟಂತಹ ಒಂದೇ ಒಂದು ಬೇಡಿಕೆಗೆ ಹೈಕಮಾಂಡ್ ಕೂಡ ತಲ್ಲಣ ಆಯಿತು, ಡಿ ಕೆ ಶಿವಕುಮಾರ್ ಕೂಡ ತಂಡ ಆದರು. ಯಾಕೆ ಹೇಳ್ತಾ ಹೋಗ್ತೇನೆ, ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ತಿಳ್ಕೊಳ್ಳಿ, ರಾಜ್ಯದಲ್ಲಿ ಸಿದ್ದರಾಮಯ್ಯನಂತಹ ಪ್ರಬಲ ರಾಜಕೀಯ ಚತುರ ನೇತಾರ ಇನ್ನೊಬ್ಬ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಈ ಒಂದು ಘಟನೆ ಸಾಕು. ದೇವೇಗೌಡರ ಶಿಷ್ಯ ಆಗಿರುವಂಥ ಸಿದ್ದರಾಮಯ್ಯ ಇಡುವಂಥ ಪ್ರತಿಯೊಂದು ಹೆಜ್ಜೆಯು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ ಮತ್ತು ತುಂಬ ಕ್ಯಾಲ್ಕುಲೇಟೆಡ್ ಮೈಂಡ್ ಸೆಟ್ ಆಗಿರ್ತದೆ. ಅಂದರೆ ಅಷ್ಟು ಈಸಿಯಾಗಿ ನಾವು ನೀವು ಯಾರು ಕೂಡ ಜಡ್ಜ್ ಮಾಡೋದಕ್ಕೆ ಸಾಧ್ಯವಿಲ್ಲ ಸಿದ್ದರಾಮಯ್ಯನವರನ್ನ, ಅಷ್ಟು ಜಡ್ಜ್ಮೆಂಟ್ ಇರ್ತದೆ ಅವರ ಒಂದು ನಿಲುವಿನ ಹಿಂದೆ. ಈಗ ಮೊನ್ನೆನೂ ಕೂಡ ಹಾಗೆ ಆಯಿತು. ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಗಳು ಶುರುವಾಯಿತು. ಸಿದ್ದರಾಮಯ್ಯನವರನ್ನ ಬದಲಾಯಿಸಬೇಕು ಕಣ್ರಿ ಅಂತ ಹೇಳ್ಬಿಟ್ಟು ಒತ್ತಾಯಗಳು ಕೇಳಿ ಬಂದವು. ಕಾರಣನೂ ಕೂಡ ಇದೆ. ಸಿದ್ದರಾಮಯ್ಯನವರನ್ನ ಬದಲಾಯಿಸಬೇಕು, ಅವರ ಆಡಳಿತದಲ್ಲಿ ಎಲ್ಲೋ ಒಂದು ಕಡೆ ಈ ಹಿಂದೆ ಇದ್ದಂಥ ಚುರುಕುತನ ಇಲ್ಲ, ಜೊತೆಗೆ ಗ್ಯಾರಂಟಿಗಳ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಕಂಪ್ಲೀಟ್ ಆಗಿ ಡಲ್ ಹೊಡೆದು ಬಿಟ್ಟಿದ್ದಾರೆ. ಕೆಲವೊಂದಷ್ಟು ಏಕಪಕ್ಷೀಯ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯವ್ರನ್ನ ಇಳಿಸಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಬೇಕು ಅನ್ನುವಂತಹ ಒತ್ತಾಯ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿತ್ತು. ಇನ್ನು ಅಗ್ರಿಮೆಂಟ್ ಕೂಡ ಆಗಿದೆ. ವರ್ಷದ ಬಳಿಕ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲೇಬೇಕಾಗ್ತದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂತು. ಆದರೆ ಇದೆಲ್ಲದಕ್ಕೂ ಕೂಡ ಒಂದೇ ಒಂದು ಉತ್ತರ ಸಿದ್ದರಾಮಯ್ಯನವರು ಕೊನೆ ಕೊಟ್ಬಿಟ್ರು. ಎಲ್ಲಿಂದ? ದೆಹಲಿಯಿಂದ. ದೆಹಲಿಯ ನಾಯಕರನ್ನ ಭೇಟಿ ಮಾಡಿದಂಥ ಬೆನ್ನಲ್ಲೇ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿ ಘೋಷಣೆಯನ್ನ ಮಾಡೇ ಬಿಟ್ರು. ಯಾವಾಗ ಸಿದ್ದರಾಮಯ್ಯ ಈ ಘೋಷಣೆಯನ್ನ ಮಾಡಿದ್ರೋ ಸಾಕಷ್ಟು ಲೆಕ್ಕಾಚಾರಗಳು ತಲೆ ಕೆಳಗಾಗ್ಬಿಡ್ತು. ಯಾರದು? ಡಿ ಕೆ ಟೀಮ್ದು. ಡಿ ಕೆ ಟೀಮ್ ಆಲ್ರೆಡಿ ಒಂದಷ್ಟು ಲೆಕ್ಕಾಚಾರಗಳನ್ನು ಹಾಕೊಂಡಿತ್ತು. ಇನ್ಫ್ಯಾಕ್ಟ್ ಒಂದು ಮಾಹಿತಿಯ ಪ್ರಕಾರ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ಗೂ ಡಿ ಕೆ ಶಿವಕುಮಾರ್ ಅವರ ಕ್ಯಾಬಿನೆಟ್ಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಅನ್ನುವಂತಹ ಪಟ್ಟಿಯನ್ನು ಕೂಡ ಮಾಡಲಾಗಿತ್ತು.
ಯಾರ್ಯಾರು ಒಳಗಡೆ ಹೋಗಬೇಕು, ಯಾರ್ಯಾರು ಕ್ಯಾಬಿನೆಟ್ನಿಂದ ಹೊರಗಡೆ ಬರಬೇಕು, ಇವೆಲ್ಲದೂ ಕೂಡ ಒಂದು ರೀತಿಯಲ್ಲಿ ಕಂಪ್ಲೀಟಾಗಿ ಚೇಂಜಸ್ ಆಗುತ್ತೆ ಅನ್ನುವಂತಹ ಮಾಹಿತಿಯು ಕೂಡ ಇತ್ತು. ಬಟ್ ಆದರೆ ಎಲ್ಲವೂ ಕೂಡ ಲಾಸ್ಟ್ ಮೂಮೆಂಟಿಗೆ ತಲೆ ಕೆಳಗಾಗ್ಬಿಡ್ತು. ಎಲ್ಲವೂ ಕೂಡ ತಲೆ ಕೆಳಗಾಗೋದಕ್ಕೆ ಕಾರಣ ಒಬ್ಬ ವ್ಯಕ್ತಿ, ಅದು ಸತೀಶ್ ಜಾರಕಿಹೊಳಿ. ಹೌದು, ಸತೀಶ್ ಜಾರಕಿಹೊಳಿ ಪ್ರಯೋಗಿಸಿದಂಥ ಒಂದು ಅಸ್ತ್ರ ಇಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಕೆಲಸವನ್ನು ಮಾಡಿತು. ಸಿದ್ದರಾಮಯ್ಯನವರು ಕೂಡ ಈ ವಿಚಾರದ ಬಗ್ಗೆನೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದಂಥ ಪರಿಣಾಮ ಇಲ್ಲಿ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯಿತು. ಏನದು? ಅದೇ ಉದಯಪುರ ಬ್ರಹ್ಮಾಸ್ತ್ರ. ನಿಮ್ಗೆ ಗೊತ್ತಿರ್ಬೋದು, ಈ ಎಲ್ಲ ಚುನಾವಣೆಗಳು ಮುಗಿದ ಬಳಿಕ, ಯಾವುದು ಎಂ ಪಿ ಚುನಾವಣೆ ಎಲ್ಲ ಮುಗಿದ ಬಳಿಕ, ಸಾಕಷ್ಟು ಕಡೆ ಕಾಂಗ್ರೆಸ್ ಸೋತ ಬಳಿಕ ಉದಯಪುರದಲ್ಲಿ ಒಂದು ಚಿಂತನಾ ಅವಲೋಕನ ಸಭೆ ನಡೀತು. ಗೊತ್ತಿರ್ಬೋದು, ಬಹುಶಃ ನಿಮಗೆ ನೆನಪಿರ್ಬೋದು. ಅಲ್ಲಿ ಎಲ್ಲ ರಾಜ್ಯದ ಮುಖಂಡರುಗಳು ಕೂಡ ಭಾಗವಹಿಸಿದ್ರು. ರಾಜ್ಯದಿಂದನೂ ಕೂಡ D D K she, Siddaramaiah ಈ ರೀತಿ ಅಗ್ರಗಣ್ಯ ನಾಯಕರು ಭಾಗವಹಿಸಿದ್ರು. ಅಲ್ಲಿ ಒಂದು ಅಜೆಂಡವನ್ನು ಫಿಕ್ಸ್ ಮಾಡಿದ್ರು. ಏನು, ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ ಅಂತೇಳಿ, ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ. ಬಟ್ ರಾಜ್ಯದಲ್ಲಿ ಅದು ಅನುಸರಿ ಆಗ್ತಿದೆಯಾ? ಇಲ್ಲ, ಅನುಸರಿಸೋಕ್ಕೆ ಆಗ್ತಾ ಇಲ್ಲ. ಕಾರಣ DK Shivakumar ಅವರು ಈಗಾಗಲೇ ಎರಡು ಹುದ್ದೆಯಲ್ಲಿದ್ದಾರೆ. ಈಗ DK Shivakumar ಅವರು ಎಲ್ಲಾದರೂ ಒಂದು ವೇಳೆ ಈ ಪಟ್ಟನ್ನು ಹಿಡಿದ್ರೆ, ಯಾವುದು ಸಿ ಎಂ ಬದಲಾವಣೆಯ ಪಟ್ಟನ್ನು ಹಿಡಿದ್ರೆ, DK Shivakumar ಅವರು ಎರಡು ಹುದ್ದೆ ಒಂದು ಏನು ಇವಾಗ ಆಡಳಿತದಲ್ಲಿ ನಡೆಸ್ತಿದ್ದಾರೋ ಅದಕ್ಕೆ ಕೂಡ ಕೊಕ್ಕೆ ಬೀಳುತ್ತೆ ಅಂತೇಳಿ. ಇನ್ಫ್ಯಾಕ್ಟ್ ಸತೀಶ್ ಜಾರಕಿಹೊಳಿ ಆರಂಭದಿಂದ ಕೂಡ ಹೇಳ್ತಿದ್ದಾರೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಈ ಪ್ಯಾನನ್ನು ಇಲ್ಲಿ ಸತೀಶ್ ಜಾರಕಿಹೊಳಿ ಮೂವ್ ಮಾಡ್ತಾರೆ. ಏನು, ಒಂದು ವೇಳೆ ಸಿ ಎಂ ಸಿದ್ದರಾಮಯ್ಯನವರು ಸಿ ಎಂ ಸ್ಥಾನವನ್ನು ತ್ಯಜಿಸುವಂತಹ ಒತ್ತಡ ಯಾರಾದರೂ ಹಾಕಿದರೆ ಇಲ್ಲಿ ಈ ರೀತಿಯಾದಂಥ ಕೌಂಟ್ರನ್ನು ಕೊಟ್ಬಿಡ್ತೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಕೂಡ ಆಗಬೇಕು, ಒಬ್ರಿಗೆ ಒಂದೇ ಹುದ್ದೆ ಇರಬೇಕು ಅನ್ನುವಂತಹ ಆ ಉದಯಪುರದ ಒಂದು ಯೋಜನೆಗಳೇನಿತ್ತು ಅಥವಾ ಒಂದು ನಿರ್ಣಯಗಳೇನಿತ್ತು ಅದನ್ನು ಜಾರಿಗೆ ತರಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಇಲ್ಲಿ ಮುನ್ನೆಲೆಗೆ ತರ್ತಾರೆ. ಇಮಿಡಿಯೇಟ್ಲಿ ಡಿ ಕೆ ಬಣದವರು ತಂಡ ಹೊಡೆದು ಬಿಡ್ತಾರೆ. ಅಬ್ಬಾ, ಏನು ಲೆಕ್ಕಾಚಾರ ಗುರು ಅಂತೇಳಿ. ಹೌದು, ಯಾಕಂತ ಹೇಳಿದ್ರೆ ಆ ರೀತಿಯಾದಂಥ ಒಂದು ಲೆಕ್ಕಾಚಾರವನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತಾರೆ. ಇಲ್ಲಿ ಮುಳ್ಳನ್ನು ಮುಳ್ಳಿಂದನೇ ತೆಗೆಯುವಂಥ ಕೆಲಸವನ್ನು ಮಾಡಬೇಕಲ್ವ, ಆ ಕಾರಣಕ್ಕೋಸ್ಕರ ಇಲ್ಲಿ ಮುಳ್ಳನ್ನೇ ಮುಂದೆ ಬಿಟ್ಟು ಈ ರೀತಿಯಾದಂಥ ಒಂದು ಪ್ರಯೋಗವನ್ನು ಮಾಡ್ತಾರೆ. ಹೌದು, ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದಷ್ಟು ವಿಚಾರಗಳನ್ನು ನಾವು ಗಮನಿಸ್ಬೇಕ್ರಿ. ಏನು ಹೇಳಿ, ಈ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಈಗ ಸಿದ್ದರಾಮಯ್ಯನವರು ಒಂದು ವೇಳೆ ಸಿ ಎಂ ಸ್ಥಾನವನ್ನು ಬಿಟ್ಕೊಟ್ರು, ಆ ಸಂದರ್ಭದಲ್ಲಿ ಅಲ್ಲಿಗೆ ಡಿ ಕೆ ಬಂದರು ಅಂತ ಹೇಳಿದ್ರೆ, DK Shivakumar ಅವರು ಮಾಡುವಂತಹ ಒಂದು ಈ ತಂತ್ರಗಾರಿಕೆ ಏನಿದೆ ಅದಕ್ಕೆ ಸಿದ್ದರಾಮಯ್ಯ ಬಣದವರು ಅಡ್ಡ ಹಾಗೆ ಆಗ್ತಾರೆ. ಇಲ್ಲಿ ಇದುವರೆಗೆ ಡಿ ಕೆಗೆ ಏನಿತ್ತು, ಸಿ ಎಂ ಆಗಬೇಕು ಅಂತ ಆಸೆ ಇತ್ತು. ಈಗ ಸಿ ಎಂ ಆದ್ರೂ ಈಗೇನು ಎರಡು ಎರಡೂವರೆ ವರ್ಷ ಟೈಮ್ ಸಿಗ್ಬೋದಾ? ಎರಡೂವರೆ ವರ್ಷ ಆದ ಬಳಿಕ ಕಥೆ ಏನು?
ಅದ್ರ ಬದಲಿಗೆ ಸುಮ್ಮನೆ ಇದ್ದು ಬಿಡೋದು. ಈಗ ಸುಮ್ಮನೆ ಇದ್ದು ಬಿಡೋದು, ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ತೆಪ್ಪಗಿರೋದು. ಎರಡು ಸಾವಿರದ ಇಪ್ಪತ್ತೆಂಟಿಗೆ ತಾನೇ ಅಧ್ಯಕ್ಷನಾಗಿದ್ದು ತಾನೇ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತಂದು ಆಗ ತಾನು ಸಿ ಎಂ ಆಗೋದು. ಆಗ ಐದು ವರ್ಷ ತನಗೆ ಟೈಮ್ ಸಿಗ್ತದೆ, ಏನು ಬೇಕಾದರೂ ಮಾಡ್ಬೋದು. ಈ ರೀತಿಯಾದಂಥ ಒಂದು ಲೆಕ್ಕಾಚಾರವನ್ನು ಮಾಡ್ಕೊಳ್ತಾರೆ. ಈ ರೀತಿಯಾದಂಥ ಒಂದು ಲೆಕ್ಕಾಚಾರ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಸತೀಶ್ ಜಾರಕಿಹೊಳಿ ಪ್ರಯೋಗ ಮಾಡಿದಂತಹ ಆ ಈ ಅಧ್ಯಕ್ಷರ ಬದಲಾವಣೆ ಪ್ರಮುಖವಾದಂತಹ ಒಂದು ಅಸ್ತ್ರವಾಯಿತು ಅಂತೇಳಿ. ಸತೀಶ್ ಜಾರಕಿಹೊಳಿ ಕೊಟ್ಟರಂಥ ಕೌಂಟ್ರ್ ಇದೆಯಲ್ಲ, ಇದ್ರ ಪರಿಣಾಮ ಡಿ ಕೆ ತಪ್ಪು ಕೂರುವಂತಾಯಿತು. ಇಲ್ಲ ಅಂತ ಹೇಳಿದ್ರೆ ಡಿ ಕೆ she ಆಗಿರ್ಬೋದು ಅಥವಾ ಡಿ ಕೆ she ಕಡೆಯವರಾಗ್ಬೋದು, ಹಂಡ್ರೆಡ್ ಪರ್ಸೆಂಟು ಸುಮ್ಮನೆ ಇರ್ತಿರ್ಲಿಲ್ಲ. ಈಗ ಡಿ ಕೆ ಶಿವಕುಮಾರ್ ಇದೇ ಲೆಕ್ಕಾಚಾರವನ್ನು ತಮ್ಮ ಈ ಅಭಿಮಾನಿಗಳಿಗೆ ಮತ್ತು ಇನ್ನುಳಿದ ಫಾಲೋವರ್ ಲೀಡರ್ಗಳಿಗೆ ಈಗ ತಿಳಿಸಿದ್ದಾರೆ, ಕಳಿಸಿದ್ದಾರೆ ಅಂತೇಳಿ. ಈಗ ಸುಮ್ಮನೆ ಇರೋಣ, ನೋಡೋಣ, ಸ್ವಲ್ಪ ಟೈಮ್ ಕಾಯೋಣ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿ ಎಂ, ಏನೇ ಬೇಕಾದ್ರಾಗಲಿ ನಾನೇ ಸಿ ಎಂ, ಬರೆದಿಟ್ಕೊಳ್ಳಿ. ಈಗಾಗಲೇ Siddaramaih ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ರೀತಿಯೇ ನಾಯಕತ್ವ ಶೇರ್ ಆಗಿ ಈ ಚುನಾವಣೆಯನ್ನು ಎದುರಿಸ್ತೀವಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಅದು ಏನೇ ಮಾಡ್ಕೊಳ್ಳಿ, ಮತ್ತೆ Siddaramaihಗೆ ಸಿ ಎಂ ಸ್ಥಾನ ಕೊಡ್ತಾರೆ ಅನ್ನೋದು ಕನಸಿನ ಮಾತು, ಅಸಾಧ್ಯ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಗೀತು. ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ Siddaramaihದ್ದು ಮುಗೀತು ಅಂತ ಹೇಳಿದ್ರೆ Siddaramaih ಕಡೆಯವ್ರದ್ದು ಯಾರ್ದು ಮುಗ್ದಿಲ್ಲ ಅಲ್ವಾ, ಅವರ ಡಿಮ್ಯಾಂಡ್ ಕೂಡ ಶುರು ಆಗ್ಬೋದು. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಡಿ ಕೆ she ಈಗ ಪ್ಲಾನಿಂಗ್ಗಳನ್ನು ಮಾಡ್ತಿದ್ದಾರೆ. ಬಟ್ ಇಲ್ಲಿ ಸದ್ಯಕ್ಕಂತೂ ಒಂದು ಏನು ಒಂದು ಕಲ್ಲು ಹೊಡೆಯೋಕ್ಕೋಗಿ ಆ ಕಲ್ಲು ತನ್ನ ತಲೆ ಮೇಲೆ ಬಂದು ಬೀಳುತ್ತೆ ಅನ್ನೋದು ಗೊತ್ತಾದ ತಕ್ಷಣ ಇಲ್ಲಿ ಡಿ ಕೆ she silent ಆದರು. ಆ ರಿಟರ್ನ್ ಹೊಡೆಯುವಂಥ ಕಲ್ಲು ಯಾರ್ದಾಗಿತ್ತು? ಸತೀಶ್ ಜಾರಕಿಹೊಳಿದಾಗಿತ್ತು ಅನ್ನೋದು ತುಂಬ ಇಂಟ್ರೆಸ್ಟಿಂಗ್. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ಸತೀಶ್ ಜಾರಕಿಹೊಳಿ ಅವರ ಈ ಒಂದು ವಾಪಸ್ ಕೌಂಟ್ರ್ ಏನಿತ್ತು ಇದು ಯಾವ ರೀತಿ ವರ್ಕೌಟ್ ಆಯಿತು ಅಂತೇಳಿ ನಿಮಗೂ ಕೂಡ ಅನಿಸುತ್ತೆ. ಜೊತೆಗೆ ಡಿ ಕೆ ಶಿಗೆ ಮುಂದಿನ ಹಾದಿ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರ ಹಾದಿ ಸುಗಮವಾಗಿದೆ ಅಂತೇಳಿ ಅನಿಸುತ್ತೆ ಈ ಕ್ಷಣಕ್ಕೆ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ನಮ್ಮ.